ಈ ಗಣೇಶನಿಗೆ ಗರಿಕೆ ಹುಲ್ಲು ಅಂದ್ರೆ ಎಷ್ಟಿಷ್ಟ ಅಂತ ಹೇಳೋದಕ್ಕೆ ಒಂದು ಸುಂದರವಾದ ಕಥೆ ಇದೆ. ಒಂದು ರಾಜ್ಯದಲ್ಲಿ ಅವಂತಿ ಅನ್ನೋ ಒಬ್ಬ ರಾಜ ಇರ್ತಾನೆ. ಅವನ ಆಸ್ಥಾನಕ್ಕೆ ಒಬ್ಬ ಬಡ ಬ್ರಾಹ್ಮಣ ತನ್ನ ಪ್ರತಿಭೆಯನ್ನು ತೋರಿಸಿ ಇನಾಮ್ ಪಡ್ಕೊಳ್ಳೋದಕ್ಕೆ ಅಂತ ಬಂದಿರ್ತಾನೆ. ಇನ್ನೇನು ಪ್ರತಿಭೆಯನ್ನು ತೋರಿಸೋಕೆ ಶುರು ಮಾಡಬೇಕು, ಆಗ ರಾಜ ಏನೋ ನೆನ್ಸ್ಕೊಂಡು ನಗ್ತಾನೆ. ಇವನಿಗೆ ಅನ್ಸುತ್ತೆ ನನ್ನ ಪರಿಸ್ಥಿತಿಯನ್ನು ನೋಡಿ ನಗ್ತಾ ಇದ್ದಾನೆ ಅಂತ. ಅದಕ್ಕೆ ಬ್ರಾಹ್ಮಣ ರಾಜನಿಗೆ ಶಾಪ ಕೊಡ್ತಾನೆ ಅವಮಾನದಿಂದ, ನೀನು ಮುಂದಿನ ಜನ್ಮದಲ್ಲಿ ಎತ್ತಾಗಿ ಹುಟ್ಟು ದಿನಪೂರ್ತಿ ನಿನ್ ಗರಿಕೆ ಹುಲ್ಲು ತಿನ್ಕೊಂಡಿರೋಂಗಾಗ್ಲಿ ಅಂತ. ಪಕ್ಕದಲ್ಲೇ ಅದ ರಾಣಿಗೆ ಅನಾವಶ್ಯಕವಾಗಿ ಬ್ರಾಹ್ಮಣ ರಾಜನಿಗೆ ಶಾಪ ಕೊಟ್ಟ ಅಂತ ಅನ್ಸಿ ಆಕೆ ಅವನಿಗೆ ಶಾಪ ಕೊಡ್ತಾಳೆ, ನೀನು ಮುಂದಿನ ಜನ್ಮದಲ್ಲಿ ಕತ್ತೆ ಆಗುಟ್ಟು ದಿನಪೂರ್ತಿ ನೀನು ಗರಿಕೆ ಹುಲ್ಲು ತಿನ್ಕೊಂಡಿರೋಂಗಾಗ್ಲಿ ಅಂತ. ಬ್ರಾಹ್ಮಣ ಮತ್ತೆ ರಾಣಿಗೆ ಶಾಪ ಕೊಡ್ತಾನೆ, ನೀನು ಮುಂದಿನ ಜನ್ಮದಲ್ಲಿ ಗರಿಕೆ ಹುಲ್ಲು ಮಾರೋಳಾಗಿ ಹುಟ್ಟು ದಿನಪೂರ್ತಿ ನೀನು ಮಾರ್ಕೊಂಡಿರು ಅಂತ. ಮೂರು ಜನ ತೀರ್ಕೊಳ್ತಾರೆ. ಮುಂದಿನ ಜನ್ಮದಲ್ಲಿ ಮೂರು ಜನ ಹುಟ್ಟುತ್ತಾರೆ. ಒಂದು ದಿನ ಅಕಸ್ಮಾತಾಗಿ ಮೂವರೂ ಒಂದು ಗಣೇಶನ ದೇವಸ್ಥಾನದಲ್ಲಿ ಸೇರ್ತಾರೆ. ಗಣೇಶ ಚತುರ್ಥಿಯ ದಿನ ಮೂವರೂ ಬೆಳಗ್ಗೆಯಿಂದ ಏನೂ ತಿಂದಿರೋದಿಲ್ಲ. ಹಸಿವಿನಿಂದ ಈ ಎತ್ತು ಮತ್ತೆ ಕತ್ತೆ ಆಕೆಯಿಂದ ಗರಿಕೆ ಹುಲ್ಲನ್ನ ಕಿತ್ಕೊಂಡು ಓಡೋಗ್ತವೆ. ಆಕೆ ಅವುಗಳನ್ನ ಓಡಿಸ್ಕೊಂಡು ಓಡೋಕ್ ಶುರು ಮಾಡ್ತಾಳೆ. ಗಣೇಶನ ಸುತ್ತ ಮೂರೂ ಜನ ಸುತ್ತೋಕ್ ಶುರು ಮಾಡ್ತಾರೆ. ಈ ಕತ್ತೆಯ ಬಾಯಿಂದ ಹಾಗೂ ಎತ್ತಿನ ಬಾಯಿಯಿಂದ ಅಕಸ್ಮಾತಾಗಿ ಗರಿಕೆ ಹುಲ್ಲು ಗಣೇಶನ ಮೇಲೆ ಬೀಳುತ್ತೆ. ಹೊರಗಡೆ ಅವ ಹವಾಮಾನ ಬೇರೆ ಸರಿ ಇರೋದಿಲ್ಲ. ಊರ್ನವರೆಲ್ಲ ಮೂರೂ ಜನನ ಹೊರಗಡೆ ದಬ್ಬಿಡ್ತಾರೆ. ಮೂವರೂ ಹೊರಗಡೆ ಹವಾಮಾನದಿಂದ ತೀರ್ಕೊಂಡ್ಬಿಡ್ತಾರೆ. ಊರ್ನವರೆಲ್ಲ ಹೊರಗಡೆ ಬಂದು ನೋಡಿದಾಗ ಸ್ವರ್ಗದಿಂದ ರಥ ಬಂದಿರುತ್ತೆ ಮೂರು ಜನ ಕರ್ಕೊಂಡು ಹೋಗೋದಕ್ಕೆ. ಏನಪ್ಪಾ ಅಂತಂದ್ರೆ ಮೂರು ಜನ ಗೊತ್ ಗೊತ್ತಿಲ್ಲದೆ ಉಪವಾಸ ಇರ್ತಾರೆ ಚತುರ್ಥಿ ದಿನ. ಅಂಡ್ ಅವ್ರ ಮೂರು ಜನಕ್ಕೂ ಗೊತ್ತಿಲ್ಲದೆ ಗರಿಕೆ ಹುಲ್ಲು, ಅವ್ರ ಗರಿಕೆ ಹುಲ್ಲು ಗಣೇಶನ ಮೇಲೆ ಬಿದ್ದಿರುತ್ತೆ. ಗಣೇಶ ಅದರಿಂದ ಸಂತೃಪ್ತಿಗೊಂಡಿರ್ತಾನೆ, ಅವ್ರನ್ನ ಸ್ವರ್ಗಕ್ಕೆ ಕಳ್ಸ್ಕೊಳ್ತಾ ಇರ್ತಾನೆ. ಇದು ಗಣೇಶನಿಗೆ ಗರಿಕೆ ಹುಲ್ಲು ಅಂದ್ರೆ ಎಷ್ಟಿಷ್ಟ ಅನ್ನೋ ಕತೆ.